ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಈಗ ಮಕ್ಕಳಿಗೆಲ್ಲ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ, ತಾಯಂದ್ರಿಗೆ ತಲೆನೋವು ಶುರು ಆಗ್ತಾ ಇದೆ. ಯಾಕೆಂತಂದ್ರೆ ಈ ಮಕ್ಕಳನ್ನ ಹಿಡಿದು ಓದಿಸೋದು, ಒಂದೊಂದು ಎಕ್ಸಾಮಿಗೆ ಪ್ರಿಪೇರ್ ಮಾಡೋದ್ರಿಂದ ತಾಯಂದ್ರಿಗೆ ಹರಸಾಹಸವೇ. ಯಾಕಂದ್ರೆ ಆ ಮಕ್ಕಳಿಗೆ ತುಂಬ ಆಡ ವಯಸ್ಸು ಅಥವಾ ಇನ್ನೂ ತಿಳುವಳಿಕೆ ಬಂದಿರೋದಿಲ್ಲ, ಜವಾಬ್ದಾರಿ ಬಂದಿರೋದಿಲ್ಲ. ಅವರು ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಪಾಪ ಅವರಿಗೆ ಓದ್ಕೊಳ್ತಾರೆ, ಅದ್ರ ನೆನಪೇ ಇರೋದಿಲ್ಲ. ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ಸೈನ್ಸು ಮ್ಯಾಥ್ಸು ಇಂಥದ್ದು ತುಂಬ ಕಾಂಪ್ಲಿಕೇಟೆಡ್ ಆಗಿರ್ತವೆ, ಅವ್ರಿಗೆ ಏನಂದು ಅರ್ಥ ಆಗೋದಿಲ್ಲ. ಈಸಿಯಾಗಿ ಆ ಮ್ಯಾಥ್ಸ್ ಸಮಸ್ಯೆಗಳನ್ನು ಅಥವಾ ಸೈನ್ಸ್ ಫಾರ್ಮುಲಾಗಳನ್ನು ಅವರಿಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಟೀಚರ್ ಹೇಳಿದ್ದೇ ಆಗಲಿ ಅಥವಾ ನೋಟ್ಸಲ್ಲಿ ಬರ್ಕೊಂಡಿದ್ದೇ ಆಗಲಿ, ತಾಯಂದ್ರೆ ಹೇಳಿದ್ದೇ ಆಗಲಿ, ಅದನ್ನು ಗ್ರಾಸ್ಪಿಂಗ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅದನ್ನ ಹೇರ್ಕೊಳ್ಳಿಕ್ಕೆ ಆಗೋದಿಲ್ಲ ಅವ್ರ ಮೈಂಡಿಗೆ. ಯಾಕೆಂದರೆ ಅವರು ಆ ವಯಸ್ಸೇ ಹಾಗೆ, ಅವರಲ್ಲಿ ವಾಯುತತ್ವ ಜಾಸ್ತಿ ಇರುತ್ತೆ, ತುಂಬ ಚಲನೆಯಿಂದ ಕೂಡಿರ್ತಾರೆ. ಅವರಿಗೆ ತುಂಬ ಆಟ ಗೀಟ ಇದು ಜವಾಬ್ದಾರಿ ಇರೋದಿಲ್ಲ, ಆಫ್ ಮಾಡ್ಕೊಂಡಿರ್ತಾರೆ, ಸೀರಿಯಸ್ನೆಸ್ ಇರೋದಿಲ್ಲ. ನಾವು ಹೇಳ್ಬೋದು ಇವತ್ತು ಮಾರ್ಕ್ಸ್ ಮೇಲೆ ನಿಂತಿದೆ, ನಾವು ಯಾಕೆ ಮಾರ್ಕ್ಸಿಗಾಗಿ ಇಷ್ಟು ಒದ್ದಾಡಬೇಕು, ನಮ್ಮ ಮಕ್ಳು ಬುದ್ಧಿವಂತ ಇದ್ದಾರಲ್ಲ ಅಂತ. ಆದರೆ ಇವತ್ತು ನಡೆಯೋದಿಲ್ಲ, ಹಾಗಿಲ್ಲ, ಕಾಲವೇ ಹಾಗಿಲ್ಲ. ನಮ್ಮ ಮಕ್ಕಳ ಮಾರ್ಕ್ಸ್ ನೋಡೇ ಮುಂದಿನ SLC ಓದ್ತಾ ಇದ್ದಾರೆ ಅಂದ್ರೆ ಮುಂದೆ PUC ಸೇರಿಸ್ಬೇಕು, ಯಾವುದೇ ಸ್ಕೂಲಿಗೆ ಸೇರಿಸ್ಬೇಕು, ಅವ್ರು ನಮ್ಮ ಮಾರ್ಕ್ಸ್ ಕಾರ್ಡ್ ನೋಡೇ ಅವರು ನಮಗೆ ಸೀಟ್ ಕೊಡೋದು, ಅಥವಾ ಕೆಲ್ಸಕ್ಕೆ ಸೇರಬೇಕು, ಇಂಜಿನಿಯರಿಂಗ್ ಸೇರಬೇಕು, ಇವೆಲ್ಲದಕ್ಕೂ ಅಷ್ಟೇ ಮಾರ್ಕ್ಸ್ ಕಾರ್ಡ್ನಲ್ಲಿ ಮಾರ್ಕ್ಸ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನಾವು ತುಂಬ ಒತ್ತಡ ಹಾಕಬಾರ್ದು, ಇದು 100% ಕರೆಕ್ಟು. ತುಂಬ ಮಕ್ಕಳ ನಮ್ಮ ಮಕ್ಕಳನ್ನ ನೋಡಿದ್ರೆ ನಮ್ಗೆ ಗೊತ್ತಾಗತ್ತೆ, ಇವರು ಇದನ್ನ ನಿಭಾಯಿಸಬಹುದಾ, ಇವರು ಈ ಲೆವೆಲಲ್ಲಿ ಇದೆಯಾ, ಇವರ ಓದಿನ ಮಟ್ಟ ಎಷ್ಟಿದೆ, ಅದನ್ನು ನಾವು ಹಿರಿಯರಾದವರು ಚೆನ್ನಾಗಿ ನಿರ್ಧರಿಸಬೇಕು. ಆಯಿತು, ಈ ನನ್ನ ಮಗು ಒಂದು 90% ಪ್ಲಸ್ ತಗೊಳ್ತಾನೆ ಅಂತಂದ್ರೆ ನಾವು ಖಂಡಿತ ಒಂದು ಸ್ವಲ್ಪ ಅವರಿಗೆ ಒತ್ತಾಯ ಮಾಡಲೇಬೇಕು. ಯಾಕೆಂದ್ರೆ ಅವ್ರಿಗೆ ತಿಳುವಳಿಕೆ ಇರೋದಿಲ್ಲ, ಅವ್ರ ಜೀವನದ ಬಗ್ಗೆ ಸೀರಿಯಸ್ನೆಸ್ ಇರೋದಿಲ್ಲ. ಇದು ನಾವು ಹಾಗೆ ಬಿಟ್ರೆ ಅವರು 90 ಮಾರ್ಕ್ಸ್ ತಗೊಳ್ತಕ್ಕಂಥ ಕೆಪಾಸಿಟಿ ಇರೋರು ಕೂಡ 60 ಮಾರ್ಕ್ಸ್ ತಗೊಂಡ್ಬಿಡ್ತಾರೆ.
ಈಗ ಅಕಸ್ಮಾತ್ ನಮ್ಮ ಮಕ್ಕಳಿಗೆ ಅವರ ಇದೇ ಆಗಿದೆ, ಅವರ ಒಂದು ಕೆಪಾಸಿಟಿನ ಅಷ್ಟಿದೆ, ಒಂದು 60, 65, 70 ಮಾರ್ಕ್ಸ್ ತಗೊಳ್ಬೋದು ಅಂತಂದ್ರೆ ಆಯ್ತು, ಅಷ್ಟಕ್ಕೆ ನಾವು ತಯಾರು ಮಾಡಬೇಕು. ನಾವು 70 ಮಾರ್ಕ್ಸ್ ತಗೊಳ್ತಕ್ಕಂಥ ಮಕ್ಕಳನ್ನ ನೀವು 95 ಮಾರ್ಕ್ಸ್ ತಗೊಳ್ತೀನಿ, ಅಷ್ಟು ಮಾಡ್ತೀನಿ ಅಂತ ಆ ಪ್ರೆಷರ್ ಹಾಕ್ಬಾರ್ದು. ಯಾಕೆಂದ್ರೆ ಇವತ್ತು ಎಷ್ಟು ಮಾರ್ಕ್ಸ್ ತಗೊಳ್ಳಿ, ಯಾವುದೇ ವಿದ್ಯಾಭ್ಯಾಸವನ್ನ ಮಾಡಲಿ, ಯಾವುದೇ ಲೈನಿಗೆ ಹೋಗ್ಲಿ, ಎಲ್ಲ ಲೈನಲ್ಲೂ ಕೂಡ ಶ್ರದ್ಧೆ ಭಕ್ತಿಯಿಂದ, ಇಂಟ್ರೆಸ್ಟಿಂದ, ಅವರ ಬುದ್ಧಿವಂತಿಕೆಯಿಂದ ಅವರು ಕೆಲಸವನ್ನು ಮಾಡಿದಾಗ ಅವ್ರ ಜೀವನದಲ್ಲಿ ಸಕ್ಸಸ್ ಆಗೇ ಬಿಡ್ತಾರೆ. ಈ ಮಾರ್ಕ್ಸಿಗೂ ಜೀವನದಲ್ಲಿ ಸಕ್ಸಸ್ ಆಗ್ಲಿಕ್ಕೂ ಖಂಡಿತವಾಗ್ಲೂ ಸಂಬಂಧ ಇಲ್ಲ. ನಮ್ಗೇನ್ ಬೇಕಾಗಿದೆ ಅಂದ್ರೆ ಒಂದು ಒಳ್ಳೆ ಕಾಲೇಜ್ನಲ್ಲಿ ಒಳ್ಳೆಯ ಒಂದು ಡಿಗ್ರಿಯನ್ನ ಪಡ್ಕೊಳ್ಳಿಕ್ಕೆ ಆಗಿ ಮಾತ್ರ ನಮ್ಗೆ ಮಾರ್ಕ್ಸ್ಗಳು ಬೇಕಾಗಿದೆ. ನಮ್ಮ ಜೀವನದಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಖಂಡಿತ ಮಾರ್ಕ್ಸ್ ಬೇಡ. ಮಾರ್ಕ್ಸ್ಗಿಂತನೂ ಜೀವನ ತುಂಬಾ ಇಂಪಾರ್ಟೆಂಟ್. ನಮ್ಮ ಮಕ್ಕಳಿಗೆ ಅದಕ್ಕಾಗಿ ಸಿಕ್ಕಾಪಟ್ಟೆ ಒತ್ತಾಯ ಮಾಡಿ ಒತ್ತಡವನ್ನು ಹೇರಬಾರ್ದು. ಇದನ್ನ ನಾವು ತಾಯಂದ್ರು ನೆನ್ಪಿಟ್ಕೋಬೇಕು, ಪೇರೆಂಟ್ಸ್, ತಂದೆ ತಾಯಿ ಎಲ್ಲ ನೆನ್ಪಿಟ್ಕೋಬೇಕು. ಅತಿಯಾಗಿ ಮಕ್ಕಳ ಮೇಲೆ ಪ್ರೆಷರ್ ಹಾಕ್ಬೇಡಿ. ಯಾವುದೇ ಎಷ್ಟೇ ಥರದ ಮಾರ್ಕ್ಸ್ ತಗೊಳ್ಳಿ, ಎಷ್ಟೇ ಲೆವೆಲಲ್ಲಿ ಓದ್ಲಿ ಅವರು, ಎಲ್ಲರಿಗೂ ಕೆಲಸ ಸಿಗುತ್ತೆ, ಎಲ್ಲರಿಗೂ ಸಿಗುತ್ತೆ. ಅವರ ಬುದ್ಧಿವಂತಿಕೆ ಮೇಲೆ ಅವ್ರು ಎಷ್ಟೋ ಕೆಲಸ ಮಾಡ್ತಾರೆ. 90%, 95% ತಗೊಂಡು ಹೋದ್ನು ಕೂಡ ಜೀವನದಲ್ಲಿ ತುಂಬಾ ಸಕ್ಸಸ್ ಆಗದೆ ಇರ್ಬೋದು. ಏನೋ ಒಂದು 50-60 ಸಾವಿರ ರೂಪಾಯಿ ಸಂಬಳ ತಗೊಂಡು ಜೀವನ ಮಾಡ್ಬೋದು. ಅದೇ ಒಬ್ಬನು 50-60% ಮಾರ್ಕ್ಸ್ ತಗೊಂಡು ಪಾಸ್ ಆದವನು ಜೀವನದಲ್ಲಿ ಸಕ್ಸಸ್ ಆಗ್ಬಿಡ್ಬೋದು. ಯಾವುದೋ ಬಿಸ್ನೆಸ್ ಮಾಡ್ತಾನೆ, ಯಾವುದೋ ರಿಯಲ್ ಎಸ್ಟೇಟ್ ಮಾಡ್ತಾನೆ, ಮತ್ತೊಂದು ಮಾಡ್ತಾನೆ, ಏನೋ ಮಾಡ್ತಾನೆ. ಅವನಿಗೆ ಯಾಕೆಂದ್ರೆ ಬುದ್ಧಿ ಜಾಸ್ತಿ ಇರುತ್ತೆ, ಅವ್ರಿಗೆ ಮಾರ್ಕ್ಸ್ ತಗೊಳ್ಳಿಕ್ ಬರೋದಿಲ್ಲ. ಅವ್ರ ಶಾಲೆನಲ್ಲಿ ಅಷ್ಟು ಮಾರ್ಕ್ಸ್ ತಗೊಳ್ಳಿಕ್ ಆಗೋದಿಲ್ಲ ಅವರಿಗೆ. ಯಾಕೆಂದ್ರೆ ಅವ್ರು ಯಾವುದೋ ಒಂದು ಕಟ್ಟುಬದ್ಧ ಜೀವನಕ್ಕೆ ಅವರು ಒಳಪಡೋದು, ಅವ್ರು ವಿಶಾಲವಾಗಿರುತ್ತೆ. ಅವ್ರು ವಿಶಾಲ ಪ್ರಪಂಚದಲ್ಲಿ ಅವ್ರು ಬೇಕಾದ ಅಂತ ಬಿಸ್ನೆಸ್ ಮಾಡ್ತಾರೆ, ಜೀವನದಲ್ಲಿ ತುಂಬಾ ಸಕ್ಸಸ್ ಮಾಡ್ತಾರೆ, ತುಂಬಾ ದುಡ್ಡು ಮಾಡ್ತಾರೆ. ಹಾಗಾಗಿ ಮಕ್ಕಳ ಬಗ್ಗೆ ಅತಿಯಾಗಿ ನೀವು ಒತ್ತಡವನ್ನ ಹೇರ್ಬೇಡಿ. ಇದನ್ನೊಂದು ನಾನು ಖಂಡಿತವಾಗ್ಲೂ ಹೇಳ್ತೀನಿ. ನಮ್ಮ ಮಕ್ಕಳ ಕೆಪಾಸಿಟಿ ಎಷ್ಟಿದೆಯೋ ಅದಕ್ಕೆ ನಾವು ಒಂದು ಸ್ವಲ್ಪ ಪುಷ್ ಕೊಡ್ಬೇಕು. ಪುಷ್ ಕೊಡ್ಲಿಲ್ಲ ಅಂತಂದ್ರೆ ಅವ್ರು ಇನ್ನೂ ಸ್ವಲ್ಪ ಸೋಮಾರಿತನ ಮಾಡೇ ಮಾಡ್ತಾರೆ. ಟಿವಿ ನೋಡ್ತಾರೆ, ಅಥವಾ ಮೊಬೈಲ್ ನೋಡ್ತಾರೆ, ಅಥವಾ ಆಟ ಆಡ್ಕೊಂಡು ಕಾಲ ಕಳೀತಾರೆ, ಏನೋ ಮಾಡ್ತಾರೆ. ಅದೇ ಹೇಳಿದ್ನಲ್ಲ, ಎಷ್ಟೋ ಮಕ್ಳಿಗೆ ಪಾಪ ಓದ್ಬೇಕು ಅಂತ ಅವರಿಗೆ ಶ್ರದ್ಧೆನೂ ಇರುತ್ತೆ, ಅವರಿಗೆ ಓದ್ಕೊಂಡು ಓದ್ತಾರೆ. ಆದ್ರೆ ಅವರಿಗೆ ಅದನ್ನ ಅರ್ಥನೇ ಆಗ್ತಾ ಇರೋದಿಲ್ಲ. ಈ ಮ್ಯಾಥ್ಸು ಸೈನ್ಸ್ಗಳೆಲ್ಲ ಕೆಲವರಿಗೆ ಅರ್ಥ ಆಗೋದಿಲ್ಲ. ನಾವು ಈ ತರ ಒಂದು ಇದ್ದಾಗ ಈಗ ತುಂಬಾ ಓದ್ತಾರೆ, ನೆನಪಿನ ಶಕ್ತಿ ಕಡಿಮೆ ಇರುತ್ತೆ, ಹಲವಾರು ವಿಷಯಗಳನ್ನ ಗ್ರಾಸ್ಪಿಂಗ್ ಪವರ್ ಕಡಿಮೆ ಇರುತ್ತೆ. ಅವಾಗ ನಾವು ಸ್ವಲ್ಪ ಅವರಲ್ಲಿ ಆ ಪವರನ್ನ ಈ ಬಣ್ಣಗಳ ಮೂಲಕ ಹೇಗ್ ಮಾಡ್ಬೋದು.
ಇದು ತುಂಬಾ ಕೆಲಸ ಮಾಡುತ್ತೆ ನೋಡಿ. ನಮಗೆ ಗ್ರಾಸ್ಪಿಂಗ್ ಪವರ್ ಜಾಸ್ತಿ ಆಗಬೇಕು, ಇಂಟ್ರೆಸ್ಟಿಂದ ಪಾಠವನ್ನ ಕೇಳಬೇಕು, ಎಲ್ಲ ವಿಷಯಗಳದ್ದು ಟೀಚರ್ಸ್ ಹೇಳಿದ್ದನ್ನ ಅಥವಾ ಬೇರೆ ನೋಟ್ಸ್ಗಳಲ್ಲಿ ಓದಿದ್ದ, ಪುಸ್ತಕಗಳಲ್ಲಿ ಓದಿದ್ದನ್ನ, ತಂದೆ ತಾಯಿ ಮಾಡಿದ್ದನ್ನ, ಟ್ಯೂಷನ್ನಲ್ಲಿ ಹೇಳ್ಕೊಟ್ಟಿದ್ದನ್ನ ನಾವು ಗ್ರಾಸ್ಪ್ ಮಾಡಬೇಕು ಅಂತಂದ್ರೆ ನಾವು ಈ ಪರ್ಪಲ್ ಕಲರ್ನ ಉಪಯೋಗಿಸ್ಬೇಕು. ಪರ್ಪಲ್ ಕಲರ್ ಅಂದ್ರೆ ಆಕಾಶ ತತ್ವವನ್ನ ಪ್ರತಿನಿಧಿಸುತ್ತೆ. ಆಕಾಶ ಅಂತಂದ್ರೆ ಎಲ್ಲ ಕಡೆಗೆ ಹರಡ್ಕೊಂಡಿರುತ್ತೆ, ಮತ್ತೆ ಕವರಿಂಗ್ ಎಲ್ಲವನ್ನು ಕವರ್ ಮಾಡಿರತ್ತೆ. ಹಾಗೆ ಎಲ್ಲ ವಿಷಯವನ್ನು ಕವರ್ ಮಾಡ್ತಕ್ಕಂಥದ್ದು, ನಮ್ಮ ಇಟ್ಕೊಳ್ತಕ್ಕಂಥದ್ದು, ಎಲ್ಲ ವಿಷಯವನ್ನು ಮನಸ್ಸಿಗೆ ತಗೊಳ್ತಕ್ಕಂಥ ಕೆಲಸವನ್ನ ಈ ಪರ್ಪಲ್ ಕಲರ್ ಮಾಡುತ್ತೆ. ಈ ಪರ್ಪಲ್ ಕಲರ್ ಅನ್ನ ನೀವು ಬಲಗೈ ಕಿರು ಬೆರಳು ಉಗುರಿನ ಕೆಳಗೆ ಹಚ್ಚಬೇಕು. ಬಲಗೈ ಕಿರು ಬೆರಳು ನಮ್ಮ ಆಕಾಶ ತತ್ವವನ್ನ ಪ್ರತಿನಿಧಿಸುತ್ತೆ. ಅಲ್ಲಿ ಯಾಂಗ್ ಬ್ರೈನ್ ಅಂತ ಹೇಳ್ತಾರೆ ಇದಕ್ಕೆ, ಉಗುರಿನ ಕೆಳಗೆ ಯಾಂಗ್ ಬ್ರೈನ್ ಅಂತ ಹೇಳ್ತಾರೆ. ಈ ಯಾಂಗ್ ಬ್ರೈನಿಗೆ ನಾವು ಪರ್ಪಲ್ ಕಲರ್ ಹಚ್ಚಬೇಕು. ಆ ಪರ್ಪಲ್ ಕಲರ್ ಹಚ್ಚಿದಾಗ ಅವರಲ್ಲಿ ಗ್ರಾಸ್ಪಿಂಗ್ ಪವರ್ ಜಾಸ್ತಿ ಆಗುತ್ತೆ. ಎಷ್ಟೋ ಓದ್ತಾರೆ ಮಕ್ಳು ಪಾಪ, ಕೆಲವು ಮಕ್ಳು ತುಂಬಾನೇ ಸ್ಟಡಿ ಮಾಡ್ತಾರೆ. ನಾವು ಮಕ್ಕಳನ್ನ ಎಲ್ಲದಕ್ಕೂ ದೂರಬಾರ್ದು, ಆದ್ರೆ ಏನ್ ಮಾಡ್ತೀರಾ ಪಾಪ, ಅವ್ರಿಗೆ ನೆನಪಿನ ಶಕ್ತಿನ ಸ್ವಲ್ಪ ಕಡಿಮೆ ಇರುತ್ತೆ. ಹಾಗೆ ನೆನಪಿನ ಶಕ್ತಿ ಚೆನ್ನಾಗಿರ್ಬೇಕು ಅಂತಂದ್ರೆ ಎಡಗೈ ಹೆಬ್ಬೆರಳು ಕೆಳಗೆ ನೀವು ಯೆಲ್ಲೋ ಕಲರ್ ಹಚ್ಚಬೇಕು. ಇದು ನೆನಪಿನ ಶಕ್ತಿಯನ್ನ ಜಾಸ್ತಿ ಮಾಡ್ತಕ್ಕಂಥದ್ದು. ಯೆಲ್ಲೋ ಕಲರ್ ಅಂದ್ರೆ ಭೂತತ್ವ. ಆ ಭೂತತ್ವ ಅಂದ್ರೆ ಭೂಮಿ ಎಲ್ಲವನ್ನು ಹಿಡ್ಕೊಳ್ಳುತ್ತೆ. ಹಾಗೆ ಈ ಅವರು ಓದಿದ ಅಷ್ಟು ವಿಷಯಗಳನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳಿಕ್ಕೆ ಸಂಗ್ರಹ ಮಾಡಿ ಅವರು ಹಿಡ್ಕೊಂಡಿರತಕ್ಕ ಗುಣವನ್ನ ಈ ಯೆಲ್ಲೋ ಕಲರ್ ಕೊಡುತ್ತೆ. ಈ ಸೈನ್ಸು ಮ್ಯಾಥ್ಸು ಈ ಕಾಂಪ್ಲಿಕೇಟೆಡ್ ಸಾಧಾರಣ ಸೈನ್ಸು ಮ್ಯಾಥ್ಸೇ ಎಷ್ಟೋ ಜನ ಕನ್ನಡ ಮೀಡಿಯಮಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಸೈನ್ಸು ಮ್ಯಾಥ್ಸು ಸುಲಭ, ಅವರಿಗೆ ಅಷ್ಟು ಕಷ್ಟ ಅಲ್ಲ. ಅದು ಇಂಗ್ಲೀಷ್ ಕಷ್ಟ ಆಗ್ಬಿಡತ್ತೆ. ಇಂಗ್ಲೀಷ್ನಲ್ಲೇ ಮಾರ್ಕ್ಸ್ ಕಡಿಮೆ ತಗೊಳ್ತಾರೆ. ಇಂಗ್ಲೀಷ್ ಮೀಡಿಯಮಲ್ಲಿ ಓದೋರು ಓಕೆ ಪರವಾಗಿಲ್ಲ, ಆದರೆ ಕಡಿಮೆ ಆಗುತ್ತೆ. ಮ್ಯಾಥ್ಸು ಸೈನ್ಸು ಇಂಥ ಕಾಂಪ್ಲಿಕೇಟೆಡ್ ಸಮಸ್ಯೆಗಳನ್ನು ಈಸಿಯಾಗಿ ಸಾಲ್ವ್ ಮಾಡಬೇಕು ಅಂತಂದ್ರೆ ನಾವು ಎಡಗೈ ತೋರು ಬೆರಳ ಉಗುರಿನ ಕೆಳಗಡೆ ಸ್ಕೈ ಬ್ಲೂ ಕಲರ್ ಹಚ್ಚಬೇಕು. ಇದು ಅಗ್ನಿತತ್ವವನ್ನು ಪ್ರತಿನಿಧಿಸುವ ಬೆರಳು. ಈ ಸ್ಕೈ ಬ್ಲೂ ಏನ್ ಮಾಡುತ್ತೆ ಅಂದ್ರೆ ಅಗ್ನಿತತ್ವವನ್ನ ಜಾಸ್ತಿ ಮಾಡುತ್ತೆ. ಅಗ್ನಿತತ್ವ ಜಾಸ್ತಿ ಮಾಡಿದಾಗ ಏನಾಗುತ್ತೆ ಅಂದ್ರೆ ನಮ್ಮ ಮೈಂಡಲ್ಲಿ ಒಂದು ಮೆಚುರಿಟಿ ಬರುತ್ತೆ, ತಿಳುವಳಿಕೆ ಜ್ಞಾನ ಜಾಸ್ತಿ ಆಗುತ್ತೆ. ಹಾಗೆ ತಿಳುವಳಿಕೆ ಜ್ಞಾನ ಜಾಸ್ತಿ ಆದಾಗ ನಾವು ಆರಾಮಾಗಿ ಈ ಸೈನ್ಸು ಮ್ಯಾಥ್ಸ್ ಇರ್ತಕ್ಕಂಥ ಕಾಂಪ್ಲಿಕೇಟೆಡ್ ಸಮಸ್ಯೆಗಳನ್ನ ನಾವು ಆರಾಮಾಗಿ ಅರ್ಥ ಮಾಡ್ಕೋಬಹುದು.
ನಾವು ಯಾವುದೇ ಓದಿದವಳು ಕೂಡ ನಾವು ಅರ್ಥ ಮಾಡಿಕೊಂಡು ಅದನ್ನು ಬರೆದ್ರೆ ಎಕ್ಸಾಮಲ್ಲಿ ಅದು ತುಂಬ ಚೆನ್ನಾಗಿರುತ್ತೆ ಮತ್ತು ನಾವು ಚೆನ್ನಾಗಿಯೂ ಕೂಡ ಬರಿತೀವಿ. ನಮ್ಗೆ ಅದು ಅರ್ಥವೇ ಆಗಲಿಲ್ಲ, ಎಲ್ಲಾನು ಬಯಾಟ್ ಮಾಡೇ ಬರ್ತೀವಿ ಅಂತಂದ್ರೆ ಒಂದು ವರ್ಡ್ ವ್ಯತ್ಯಾಸ ಆದ್ರೂ ಕೂಡ ಮುಂದಿನ ನೆನಪಾಗುತ್ತೆ. ಹಾಗಾಗಿ ನಾವು ಅರ್ಥ ಮಾಡ್ಕೊಂಡು ಬರೆಯೋದು ತುಂಬ ಇಂಪಾರ್ಟೆಂಟ್ ಆಗತ್ತೆ. ಮತ್ತೆ ಕೆಲವು ಮಕ್ಕಳು ಓದಿದ್ರೆ ಮಾರ್ಕ್ಸ್ ತಗೊಳ್ತಾರೆ, ಚೆನ್ನಾಗಿ ಓದಿದ್ರೆ ಮಾರ್ಕ್ಸ್ ತಗೊಳ್ತಾರೆ, ಸ್ವಲ್ಪ ಒಂದು ಅರ್ಧ ಗಂಟೆ ಒಂದು ಗಂಟೆ ಓದಿದ್ರೆ ಸಾಕು ಮಾರ್ಕ್ಸ್ ತಗೊಂಡ್ಬಿಡ್ತಾರೆ. ಆದರೆ ಸೋಂಬೇರಿತನವೇ ಬಿಡೋದಿಲ್ಲ ಅವ್ರಿಗೆ. ಅವ್ರಿಗೆ ಏನೋ ಜಾಡ್ಯ ಒಂಥರ, ಎಲ್ಲ ಕೆಲಸಕ್ಕೂ ನಿಧಾನ ಮಾಡ್ತಾರೆ, ಸೋಂಬೇರಿತನ ಮಾಡ್ತಾರೆ. ಆ ಸೋಂಬೇರಿತನ ನಿವಾರಣೆ ಮಾಡಲಿಕ್ಕೆ ಈ ಡಾರ್ಕ್ ಬ್ಲೂ ಕಲರನ್ನು, ಎಡಗೈ ಕಿರುಬೆರಳು ಉಗುರಿನ ಕೆಳಗೆ, ಇದು ತುಂಬಾ ಚುರುಕಾಗ್ತಾರೆ ಮಕ್ಕಳು, ಆಕ್ಟಿವ್ ಆಗ್ತಾರೆ, ಸೋಂಬೇರಿತನ ಮಾಡೋದಿಲ್ಲ. ಹೆಂಗ್ ಸೋಂಬೇರಿತನ ಮಾಡ್ತಾರೆ ಅಂದ್ರೆ ಅಲ್ಲಿ ಹೋದಲ್ಲೇ ಒಂದು ಬಟ್ಟೆ ಚೇಂಜ್ ಮಾಡಕ್ ಹೋದ್ರೆ ಅಲ್ಲೇ ಟೈಮ್ ವೇಸ್ಟ್ ಮಾಡ್ಬಿಡ್ತಾರೆ, ಅಲ್ಲೇ ಆಟ ಆಡ್ಕೊಂಡು ಕತೆ ಕಟ್ಕೊಂಡು ಇನ್ನೇನೋ ಮಾಡ್ತಾರೆ, ಸ್ನಾನಕ್ಕೆ ಹೋದಾಗ ಲೇಟ್ ಮಾಡ್ತಾರೆ, ಮತ್ತೆ ಎಲ್ಲದಕ್ಕೂ ಲೇಟು. ಪುಸ್ತಕ ಓದ್ತೀನಿ ಅಂತ ಕೂತ್ಕೊಂಡು ಅವಾಗ್ಲೇ ಅಲ್ಲೇ ಯಾವುದೋ ಚಿತ್ರ ನೋಡ್ತಾ ಕೂತ್ಕೊಳ್ತಾರೆ. ಎಲ್ಲಾ ಮಕ್ಕಳು ಕೂಡ ಇದೇ ತರ ಒಂದಲ್ಲ ಒಂದ್ ಮಾಡ್ತಾ ಇರ್ತಾರೆ. ಯಾಕೆಂದ್ರೆ ಅವ್ರಿಗೆ ಹುಡುಗಾಟಿಕೆ ಇರುತ್ತೆ, ತಿಳುವಳಿಕೆ ಕಡಿಮೆ ಇರುತ್ತೆ, ಜವಾಬ್ದಾರಿ ಇನ್ನೂ ಬಂದಿರೋದಿಲ್ಲ. ಹಾಗಾಗಿ ಅಂತ ಮಕ್ಕಳಿಗೆ ಸೋಂಬೇರಿತನ ಸ್ವಲ್ಪ ಲೇಸಿತನ ಇರೋರಿಗೆ ಈ ಡಾರ್ಕ್ ಬ್ಲೂ ಕಲರನ್ನ ಎಡಗೈ ಕಿರುಬೆರಳು ಕೆಳಗಡೆ ಹಚ್ಚಿ. ಇದನ್ನು ಸಂಜೆ ಟೈಮ್ ಹಚ್ಚಬೇಡಿ, ಸ್ವಲ್ಪ ರಾತ್ರಿ ಎಲ್ಲ ಅಳಿಸ್ಬಿಡ, ಬೆಳಗಿನ ಟೈಮ್ ಹಚ್ಚಿದ್ರೆ ಒಳ್ಳೇದು. ತುಂಬ 4 ಗಂಟೆ ಮೇಲೆ ಹಚ್ಚಕ್ಕೆ ಹೋಗ್ಬೇಡಿ, ಯಾಕಂದ್ರೆ ರಾತ್ರಿ ನಿದ್ದೆ ಒಂದೊಂದ್ಸಲ ಬರೋದಿಲ್ಲ. ಯಾಕೆಂದ್ರೆ ಮಕ್ಳಿಗೆ ನಿದ್ದೆನೂ ಬೇಕು, ಹಾಗಾಗಿ ನಿದ್ದೆಯನ್ನು ಸ್ಕಿಪ್ ಮಾಡಬಾರ್ದು. ಹಾಗಾಗಿ ಇದನ್ನ ಬೆಳಗಿನ ಟೈಮ್ ಹಚ್ಚಿ, ಅಥವಾ 3 ಗಂಟೆ ಸ್ಕೂಲಿಂದ ಬಂದು ಹಚ್ಚಿದ್ರು 1 ಗಂಟೆ ಹಚ್ಚಿಬಿಟ್ಟು ಆಮೇಲೆ ಅಳಿಸ್ಬಿಡಿ. ಅವಾಗ ಮನಸ್ಸಿನಲ್ಲಿ ಚುರುಕ್ತನ ಬರುತ್ತೆ. ಈಗ ಶನಿವಾರ ಭಾನುವಾರ ಬೆಳಗ್ಗೆ ಎಲ್ಲ ಹಚ್ಚಿ, ಅವಾಗ ಮನಸ್ಸೆಲ್ಲ ಚುರುಕುತನ ಬರುತ್ತೆ. ಈ ರೀತಿ ನಾವು ಕಲರ್ ಮೂಲಕ ಹಲವಾರು ಅವರಲ್ಲಿರ್ತಕ್ಕಂಥ ಎನರ್ಜಿಯನ್ನ ಒಂಚೂರು ರಿಜನರೇಟ್ ಮಾಡ್ಬೋದು, ಒಂಚೂರು ಅದನ್ನ ಜಾಸ್ತಿ ಮಾಡ್ಬೋದು. ಇದಲ್ಲದೆ ಇಷ್ಟೆಲ್ಲ ಮಾಡ್ಬಿಡ್ತೀವಿ, ಎಕ್ಸಾಮಿಗೆ ಹೋಗೋವಾಗ ಒಂದು ರೀತಿಯ ಭಯ, ಎಕ್ಸಾಮ್ ಅಂದ್ರೆ ಭಯ. ಎಕ್ಸಾಮಿಗೆ ಇಷ್ಟೆಲ್ಲ ಓದ್ಕೊಂಡಿದ್ದೀನಿ, ಎಲ್ಲ ಮಾಡ್ಕೊಂಡಿದ್ದೀನಿ, ಎಕ್ಸಾಮಲ್ಲಿ ಏನು ಬರೀತೀನೋ ಏನು ಬಿಡ್ತೀನೋ, ಆ ಭಯದಿಂದನೇ ಎಷ್ಟೋ ಸಲ ತಪ್ಪು ಮಾಡ್ಬಿಡ್ತಾರೆ. ಆ ಭಯ ನಿವಾರಣೆ ಮಾಡಲಿಕ್ಕೆ ಈ ರೆಡ್ ಕಲರ್.
ಎಕ್ಸಾಮಿಗೆ ಹೋಗುವಾಗ ಎಡಗೈ ಮಧ್ಯದ ಬೆರಳು, ಇದು ನಮ್ಮ ಡೈರೆಕ್ಷನನ್ನು ಇಂಪ್ರೂವ್ ಮಾಡುತ್ತೆ. ರೆಡ್ ಕಲರು ಡೈರೆಕ್ಷನನ್ನು ಜಾಸ್ತಿ ಮಾಡುತ್ತೆ. ಮಕ್ಕಳಿಗೂ ಓದ್ತಾ ಇದ್ದಾರೆ, ಹೌದು, ಎಕ್ಸಾಮ್ ಬರೆಯಕ್ಕೆ ಹೋಗ್ತಾ ಇದ್ದಾರೆ, ದಾರಿ ಕರೆಕ್ಟ್, ಆ ದಾರಿಲಿ ಒಂದು ಫೋರ್ಸ್ ಬೇಕು. ಎಕ್ಸಾಮಿಗೆ ಹೋಗುವಾಗ ಈ ಕಲರು, ರೆಡ್ ಕಲರು ಮತ್ತು ಈ ಬ್ಲೂ ಕಲರು ಹಾಕಿ, ಮೈಂಡಲ್ಲಿ ಚುರುಕುತನ ಬರುತ್ತೆ ಮತ್ತು ಡೈರೆಕ್ಷನ್ ಫೋರ್ಸ್ ಬರುತ್ತೆ. ಅವಾಗ ಧೈರ್ಯನೂ ಬರುತ್ತೆ. ಧೈರ್ಯವಾಗಿ ಎಲ್ಲವನ್ನೂ ನಾ ಬರ್ದೇ ಬರ್ತೀನಿ ಎಲ್ಲವನ್ನು ಅಂತ ಹೇಳ್ತಕ್ಕಂಥ ಧೈರ್ಯ ಬರುತ್ತೆ. ಆ ಧೈರ್ಯ ಬಂದಾಗ ಆತ್ಮವಿಶ್ವಾಸ ಬರುತ್ತೆ. ಆತ್ಮವಿಶ್ವಾಸ ಬಂದಾಗ ತನ್ನಿಂತಾನೆ ಮೈಂಡು ಕೂಡ ಸರಿಯಾಗಿ ವರ್ಕ್ ಆಗುತ್ತೆ. ನಾವು ಯಾವಾಗ ಭಯ ಬೀಳ್ತೀವಿ ನೋಡಿ, ಆ ಭಯ ಬಿದ್ದಾಗಲೇ ನಮ್ಗೆಲ್ಲದೂ ಮರ್ತೋಗುತ್ತೆ. ನಮ್ಗೆಲ್ಲದೂ ಬರ್ತಾ ಇರುತ್ತೆ, ಎಲ್ಲದೂ ಗೊತ್ತಿರುತ್ತೆ, ಎಲ್ಲದೂ ಓದ್ಕೊಂಡಿರ್ತೀವಿ, ಆದ್ರೆ ಮರ್ತೋಗುತ್ತೆ. ಯಾಕೆಂದ್ರೆ ಭಯದಿಂದ. ಆ ಭಯ ನಿವಾರಣೆಗೆ ನೀವು ಈ ಕಲರ್ ಹಚ್ಚಿ ಇದು ಆಕ್ಟಿವ್ ಆಗುತ್ತೆ, ಮೈಂಡು ದೇಹ ಎಲ್ಲವೂ ಆಕ್ಟಿವ್ ಆಗುತ್ತೆ, ಚೆನ್ನಾಗಿ ಬರ್ಕೊಂಡ್ಬರ್ತಾರೆ. ಎಕ್ಸಾಮಿಗೆ ಹೋಗುವಾಗ ಇವೆರಡು ಹಚ್ಚಿ, ಓದುವಾಗ ಇದು ಮತ್ತೆ ಇದು, ಇದು ಪರ್ಪಲ್ ಕಲರು, ಯೆಲ್ಲೋ ಕಲರು ಮತ್ತು ಇಲ್ಲಿ ಸ್ಕೈ ಬ್ಲೂ ಕಲರ್. ಅವರು ಚೆನ್ನಾಗಿ ಓದ್ಕೊಳ್ತಾರೆ. ತುಂಬ ಸೋಂಬೇರಿತನ ಮಾಡಿದವರು ಇದನ್ನು ಹಚ್ಬೋದು, ವಾರಕ್ಕೊಂದು ದಿವಸ, 2 ದಿವಸ ಅಥವಾ ಶನಿವಾರ ಭಾನುವಾರ ಹಚ್ಬೋದು. ಆದರೆ ಎಕ್ಸಾಮಿಗೆ ಹೋಗುವಾಗ ಇವೆರಡನ್ನು ಹಚ್ಚಿ. ಇದನ್ನ ಮಕ್ಕಳಲ್ಲಿ ಏನು ಒಂದು ಎನರ್ಜಿ ಇರುತ್ತಲ್ವಾ, ಅದು ಸ್ವಲ್ಪ ಮಟ್ಟಿಗೆ ಒಂದು ಡೈರೆಕ್ಷನ್ನು, ದಿಕ್ಕನ್ನು, ಅಲ್ಲಿ ದಿಕ್ಕಲ್ಲಿ ಒಂದು ಫೋರ್ಸನ್ನು ಕೊಡುತ್ತೆ ಕಲರ್ಗಳೆಲ್ಲ. ನೀವು ತೀರಾ 35-40 ಮಾರ್ಕ್ಸ್ ತಗೊಳ್ಳೋರ್ನ 90 ಮಾರ್ಕ್ಸ್ ತಗೊಳ್ತೀನಿ, ಅದನ್ನು ಯಾರಿಗೂ ಮಾಡಕ್ ಸಾಧ್ಯ ಇಲ್ಲ. ಅದನ್ನೆಲ್ಲ ತುಂಬಾ ನಿರೀಕ್ಷೆ ಮಾಡಬಾರ್ದು. ಏನ್ ಮಾಡ್ತಾ ಇರ್ತಾರೆ, ಒಂದು 80 ಮಾರ್ಕ್ಸ್ ತಗೊಳ್ಳೋ ಅಥವಾ ಒಂದು 90-95 ಮಾರ್ಕ್ಸ್ ತಗೊಳ್ಳೋ ಯೋಗ್ಯತೆ ಇರೋರು ಕೂಡ ಸೋಂಬೇರಿತನ ಮಾಡ್ಕೊಂಡು ಅಥವಾ ತಿಳುವಳಿಕೆ, ಹಾ ಓದಿದ್ರಾಯ್ತು, ನನ್ಗೆಲ್ಲ ಗೊತ್ತು, ನಾನು ಬರ್ದಕ್ಕೆ ಬಂದ್ಬಿಡ್ತೀನಿ, ನನ್ಗೆ ಎಷ್ಟು ಸಟ್ ಗೊತ್ತು, ಹೇಳ್ದಾಗ ಗೊತ್ತಿರುತ್ತೆ, ಅದು ಇದು ಇರೋದಿಲ್ಲ. ಏನೋ ಸಣ್ಣ ಸಣ್ಣ ಮಿಸ್ಟೇಕ್ ಮಾಡಿಬಿಡ್ತಾರೆ, ಕಂಪ್ಲೀಟ್ 70% ಬರ್ತಾರೆ. ಅವ್ರಿಗೆ ಎಷ್ಟು ಯೋಗ್ಯತೆ ಇದೆಯೋ, ಅವ್ರಿಗೆ ಎಷ್ಟು ತಾಕತ್ತಿದೆಯೋ ಅದು ಅಷ್ಟು ಮಾರ್ಕ್ಸ್ ತಗೊಳ್ತಕ್ಕಂಥದ್ದು ಅಷ್ಟನ್ನು ನಾವು ಮಾಡಬೇಕು. ಅದಕ್ಕಿಂತ ಅತಿಯಾಗಿ ಮಾಡಕ್ ಹೋಗ್ಬಾರ್ದು. ಈ ಕಲರನ್ನು ಉಪಯೋಗಿಸಿ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನ ಸ್ವಲ್ಪ ಇಂಪ್ರೂವ್ ಮಾಡಿಕೊಂಡು ಒಳ್ಳೆಯ ಮಾರ್ಕ್ಸ್ ಬರೋ ಹಂಗೆ ಮಾಡ್ಕೊಳ್ಳಿ. ಮತ್ತೆ ಇನ್ನೊಮ್ಮೆ ಹೇಳ್ತೀನಿ, ಮಾರ್ಕ್ಸೇ ಜೀವನ ಅಲ್ಲ, ಅದಕ್ಕಿಂತ ಜೀವನ ಇಂಪಾರ್ಟೆಂಟು.
ಆದರೆ ಮಾರ್ಕ್ಸು ಕೂಡ ಇವತ್ತಿನ ಜೀವನಕ್ಕೆ ಬೇಕಾಗಿದೆ. ಅದ್ರ ಬಗ್ಗೆನೂ ನಾವು ಗಮನ ಹರಿಸಲೇಬೇಕಾಗಿದೆ, ಅನಿವಾರ್ಯವಾಗಿದೆ ಅದು. ಎಷ್ಟೇ ಮಾರ್ಕ್ಸ್ ತಗೊಂಡ್ರು ಅದಕ್ಕೆ ತಕ್ಕಂಥ ಕೆಲಸವಿದೆ, ಅದಕ್ಕೆ ತಕ್ಕಂಥ ವ್ಯವಹಾರ ಮಾಡ್ಕೊಂಬರ್ಬೋದು. ಅವರ ಬುದ್ಧಿಶಕ್ತಿ ಮೇಲೆ ಅವ್ರ ಕೆಲಸ ಹೆಂಗೆ ಮಾಡ್ತಾರೆ, ಅವ್ರು ಎಷ್ಟು ಶ್ರದ್ಧೆಯಿಂದ ಎಷ್ಟು ಕಾನ್ಫಿಡೆನ್ಸಿಂದ ಕೆಲಸ ಮಾಡ್ತಾರೆ, ಅದ್ರ ಮೇಲೂ ಅವ್ರ ಜೀವನ ನಿರ್ಧಾರವಾಗುತ್ತೆ. ಹಾಗಾಗಿ ಓದೋದ್ರ ಬಗ್ಗೆ ತುಂಬ ಒತ್ತಡವನ್ನು ಹಾಕಿ ಮಕ್ಕಳ ಮನಸ್ಸಿಗೆ ಘಾಸಿ ಆಗುವಷ್ಟು ಖಂಡಿತವನ್ನು ಒತ್ತಡ ಹಾಕಬೇಡಿ ಮಕ್ಕಳಿಗೆ. ಈಸಿಯಾಗಿ ಆರಾಮಾಗಿ ಓದ್ಕೊಂಡು ಇದನ್ನೆಲ್ಲ ಮಾಡಿದಾಗ ತನ್ನಿಂದ ತಾನೇ ಅವರೇ ಓದ್ಕೊಳ್ತಾರೆ. ನಾವೇನು ಮತ್ತೆ ಮತ್ತೆ ಹೇಳೋದು ಬೇಡ, ಇವ್ರಿಗೆ ನೆನಪಿನ ಶಕ್ತಿ ಉಳಿಯುತ್ತೆ. ಸ್ಕೈ ಬ್ಲೂವನ್ನು ಈ ತೋರ್ಬೆಲ್ಲು ಉಗುರಿನ ಕೆಳಗೆ ಹಚ್ಚೋದ್ರಿಂದ ಅವರಿಗೆ ಮ್ಯಾಥ್ಸು ಸೈನ್ಸಿನ ಪ್ರಾಬ್ಲಮ್ಗಳು ಚೆನ್ನಾಗಿ ಅರ್ಥ ಆಗ್ತಾ ಹೋಗುತ್ತೆ, ಚೆನ್ನಾಗಿ ಬಿಡಿಸ್ತಾ ಹೋಗ್ತಾರೆ. ಅದು ಚೆನ್ನಾಗಿ ಅರ್ಥ ಆದಾಗ ಅವರಿಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಬರ್ತಾ ಹೋಗುತ್ತೆ, ಆಗ ಅವರು ಅದರಲ್ಲೇ ಮುಳುಗ್ತಾರೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಒಂಚೂರು ಅವರಿಗೆ ಆ ದಿಕ್ಕಿನಲ್ಲಿ ಹೋಗ್ತಕ್ಕಂಥ ಎನರ್ಜಿನ ಜಾಸ್ತಿ ಮಾಡಿ ಮಕ್ಕಳು ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ಎಕ್ಸಾಮ್ ಬರೆದು ಒಳ್ಳೆ ಮಾರ್ಕ್ಸ್ ತಗೊಳ್ಳೋ ಹಂಗೆ ಮಾಡಿ. ನಿಮ್ಮ ಮಕ್ಕಳಿಗೆ ತುಂಬ ಒತ್ತಡವನ್ನು ಹೇರಬೇಡಿ ದಯವಿಟ್ಟು. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.